ನಮ್ಮ ಸಂಸ್ಥೆ ಉತ್ತಮ ರೀತಿಯಲ್ಲಿ ನಡೆಯುತ್ತಿದೆ. ಸುನಾದ ಮಾಲಾ, ಪೀಣ್ಯ ದಾಸರಹಳ್ಳಿ. ನಮ್ಮ ಬೋಟಿಕ್ ಡಿಸೈನಿಂಗ್ ತರಬೇತಿ ಸಂಸ್ಥೆ ಬಗ್ಗೆ ಹಾಗೂ ನಮ್ಮ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ, ಅದು ಸುಳ್ಳು. ನಾವು ಯಾವುದೇ ಮೋಸ ವಂಚನೆ ಮಾಡುತ್ತಿಲ್ಲ ಎಂದು ವಿದ್ಯಾರಣ್ಯಪುರದ Devansha designing boutique and rental house ಮಾಲೀಕರಾದ ಸುನಾದ ಮಾಲಾ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮೈಸೂರಿನಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು, ಹಾಗಾಗಿ ಮೈಸೂರಿಗೆ ಹೋಗಿದ್ದೆ. ಅದನ್ನು ನೆಪ ಮಾಡಿಕೊಂಡು ಹಿತಶತ್ರುಗಳು ನಮ್ಮ ಸಂಸ್ಥೆ ಮತ್ತು ನಮ್ಮ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು ಎಂದು ವಿವರಿಸಿದರು. ಸುಮಾರು ವರ್ಷಗಳಿಂದ ನಾವು ಈ ಸಂಸ್ಥೆಯಲ್ಲಿ ತರಬೇತಿ ನೀಡುತ್ತಿದ್ದೇವೆ. ನಮ್ಮ ಈ ಏಳಿಗೆಯನ್ನು ಸಹಿಸದೆ ಕಿಡಿಗೇಡಿಗಳು ಹಣ ತೆಗೆದುಕೊಂಡು ಪರಾರಿಯಾಗಿದ್ದಾರೆ, ಸಂಸ್ಥೆ ಮುಚ್ಚಿದ್ದಾರೆ, ಹಲವರಿಗೆ ಮೋಸ ಮಾಡಿದ್ದಾರೆ ಎಂದು ಅಪಪ್ರಚಾರ ಮಾಡಿದ್ದಾರೆ. ನಾವು ಯಾರಿಗೂ ಮೋಸ ಮಾಡಿಲ್ಲ. ಈಗಲೂ ವಿದ್ಯಾರ್ಥಿನಿಯರು ತರಬೇತಿ ಪಡೆಯುತ್ತಿದ್ದಾರೆ. ಎಂದಿನಂತೆ ಸಂಸ್ಥೆ ಚಾಲನೆಯಲ್ಲಿದೆ. ಇಲ್ಲ ಸಲ್ಲದ ತಪ್ಪು ಮಾಹಿತಿ ನೀಡಿ ನಮ್ಮ ಸಂಸ್ಥೆ ವಿರುದ್ಧ ಎತ್ತಿಕಟ್ಟಿದ್ದಾರೆ, ವಿದ್ಯಾರ್ಥಿಗಳನ್ನು ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ವಿದ್ಯಾರ್ಥಿನಿ ಛಾಯಾ ಮಾತನಾಡಿ, ನಾನು ಇಲ್ಲಿ ಬೋಟಿಕ್ ಡಿಸೈನಿಂಗ್ ತರಬೇತಿ ಪಡೆಯುತ್ತಿದ್ದೇನೆ. ನಮ್ಮ ಮೇಡಂ ಕೆಲವು ದಿನ ಮೈಸೂರಿಗೆ ಹೋಗಿದ್ದರು. ಆಗ ಕೆಲವರು ಬಂದು ನಿಮ್ಮ ಹಣ ಕೊಡುವುದಿಲ್ಲ, ಸಂಸ್ಥೆ ಮುಚ್ಚಿದ್ದಾರೆ, ಇನ್ನು ತೆರೆಯುವುದಿಲ್ಲ ಎಂದು ನಮ್ಮನ್ನು ನಂಬಿಸಿ ಸಂಸ್ಥೆ ಬಗ್ಗೆ ಅಪಪ್ರಚಾರ ಮಾಡಿದರು. ಆದರೆ ಈಗ ಎಲ್ಲವೂ ಸರಿಯಾಗಿದೆ. ಮೇಡಂ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ನಮಗೆ ತರಬೇತಿ ನೀಡುತ್ತಿದ್ದಾರೆ, ನಮಗೆ ಯಾವುದೇ ರೀತಿ ಮೋಸವಾಗಿಲ್ಲ ಎಂದು ಖಚಿತಪಡಿಸಿದರು. ಹಳೆ ವಿದ್ಯಾರ್ಥಿನಿ ಅಕ್ಷತಾ ಮಾತನಾಡಿ, ಇಲ್ಲಿ ಉತ್ತಮ ತರಬೇತಿ ಪಡೆದಿದ್ದೇನೆ, ಎಲ್ಲರೂ ಚೆನ್ನಾಗಿ ತರಬೇತಿ ನೀಡುತ್ತಾರೆ. ಆದರೆ ಕೆಲವರು ಬಿಟ್ಟು ಏನಿದ್ದರೂ ಬಗೆಹರಿಸಿಕೊಳ್ಳಬಹುದಾಗಿತ್ತು. ಆದರೆ ಸಂಸ್ಥೆಯ ಬಗ್ಗೆ, ಮಾಲೀಕರ ಬಗ್ಗೆ ಅಪಪ್ರಚಾರ ಮಾಡುವುದು ಸರಿಯಲ್ಲ ಎಂದರು.
ಅಂತ ನಾನು ಸೆಪ್ಟೆಂಬರ್ ಫಿಫ್ಟೀನ್ತ್ ಬ್ಯಾಚು. ಇದು ಫಸ್ಟ್ ಮೈಸೂರಿಂದ ಸ್ಟಾರ್ಟ್ ಆಗಿದ್ದು. ಮೈಸೂರಲ್ಲಿ ಒಂದು ಇಶ್ಯೂ ಆಯ್ತು. ಸೊ ಅಲ್ಲಿ ಓಕೆ ಬಿಟ್ವಿ. ನೆಕ್ಸ್ಟ್ ಇಲ್ಲಿ ಬ್ಯಾಂಗ್ಳೂರಲ್ಲಿ as as it is continue ಆಗುತ್ತೆ ಕ್ಲಾಸಸ್ ಅಂತ ಅನ್ಕೊಂಡಿದ್ವಿ. ಬಟ್ ಮತ್ತೆ ಬ್ಯಾಂಗ್ಳೂರಲ್ಲೂ ಒನ್ ಡೇ ಏನೋ ಮತ್ತೆ ನಾವೆಲ್ಲ ಕ್ಲಾಸ್ಗೆ ರೆಗ್ಯುಲರ್ ಆಗಿ ಬಂದ್ವಿ. ಬಟ್ ಏನೇನೋ ಇಶ್ಯೂಸ್ ಆಯ್ತು. ಮತ್ತೆ ಮ್ಯಾಮ್ ನಾಳೆ ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳಿದ್ರು. ಓಕೆ, ನಾವು ಹೋದ್ವಿ ಮ್ಯಾಮ್ ಮಾತೆಲ್ಲ ಕೇಳ್ಕೊಂಡು. ಮತ್ತೆ ನಾಳೆ ಬರೋ ಅಷ್ಟ್ರಲ್ಲಿ ಮತ್ತೆ ಇನ್ನೊಂದು ಇಶ್ಯೂ ಆಗಿತ್ತು. ನಾವೆಲ್ಲ ಬಂದು ಗ್ರೂಪ್ ಅಲ್ಲಿ ಡಿಸ್ಕಸ್ ಮಾಡಿ ಬಂದ್ವಿ, ಹೋಗೋಣ ಏನಾಗಿದೆ ಕೇಳೋಣ ಅಂತ. ಅಷ್ಟ್ರಲ್ಲಿ ಏನೋ ಎಲ್ಲಾ ಫುಲ್ಲು ಎಲ್ಲಾ ಸ್ಟೂಡೆಂಟ್ಸ್ ಎಲ್ಲ ಬಂದು ಪೊಲೀಸ್ ಕಂಪ್ಲೇಂಟು, ಮ್ಯಾಮ್ ಎಲ್ಲ ಫುಲ್ ಫ್ರಾಡು, ಅವ್ರಿಗೆ ಏನು ಬರಲ್ಲ, ಏನು ಗೊತ್ತಿಲ್ಲ, ಸುಮ್ನೆ ದುಡ್ಡೆಲ್ಲ ಎತ್ಕೊಂಡು ಇದ್ ಮಾಡ್ತಿದಾರೆ ಅವರು, ಸುಮ್ನೆ ಈ ಇನ್ಸ್ಟಿಟ್ಯೂಷನ್ ಅಲ್ಲಿ ಕಲ್ತ್ರೆ ಏನು ಕಲ್ತಂಗಾಗಲ್ಲ, ಸುಮ್ನೆ ದುಡ್ಡು ತಗೊಂತಿದಾರೆ ಅವರು, ಎಲ್ಲಾರ್ಗು ಮೋಸ ಮಾಡ್ತಿದಾರೆ ಅಂತೆಲ್ಲ ತುಂಬಾ ನ್ಯೂಸಸ್ ಬರ್ತಿತ್ತು. ಸೊ ಆ ಟೈಮಲ್ಲಿ ನಾವ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ನಾವು ಇವಾಗ ಒಂದ್ ಲಕ್ಷದ ಹತ್ತು ಸಾವಿರ ಅಮೌಂಟ್ ಕೊಟ್ಟು ಎಲ್ಲ ಜಾಯಿನ್ ಆಗಿದ್ದೀವಿ. ನಾವು ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಆಗಿ ಏನಾದ್ರು ಲೈಫ್ ಲೀಡ್ ಮಾಡ್ಬೇಕು ಅಂತ ಎಷ್ಟೊಂದ್ ಡ್ರೀಮ್ಸ್ ಕಟ್ಕೊಂಡ್ ಇಲ್ಲಿಗ್ ಬಂದಿದ್ವಿ. ಆ ಟೈಮಲ್ಲಿ ಮ್ಯಾಮ್ ಚೆನ್ನಾಗ್ ಮಾಡ್ತಿದ್ರು, ಇಲ್ಲ ಅಂತ ಅಲ್ಲ, ಬಟ್ ಸಮ್ ನಮ್ಗೂನು ಪ್ರಾಬ್ಲಮ್ಸ್ ಆಗ್ತಿತ್ತು. ಅಂದ್ರೆ ಬಿಗಿನರ್ಸ್ ಅಲ್ವಾ, ನಮ್ಗೇನು ಟಚ್ ಇಲ್ಲ, ಏನು ಇಲ್ಲ. ಸೊ ಅದಕ್ಕೆ ನಾವು ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅನ್ಕೊಂಡ್ ನಾವು ಸುಮ್ನೆ ಇದ್ವಿ. ಬಟ್ ಏನಾಯ್ತು ಅಂತಂದ್ರೆ ಅವರೆಲ್ಲ ಒಬ್ಬೊಬ್ರು ಒಂದೊಂದ್ ತರ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ಸೀನಿಯರ್ಸ್, ಸೂಪರ್ ಸೀನಿಯರ್ಸ್ ಎಲ್ಲ ಇಲ್ಲ.
ಚೆನ್ನಾಗ್ ಬರ್ತಿಲ್ಲ, ಬಾಡಿ ಮೆಷರ್ಮೆಂಟ್ಸ್ ಅಲ್ಲೆಲ್ಲ ಚೆನ್ನಾಗ್ ಬರ್ತಿಲ್ಲ, ಹಂಗೆ ಹಿಂಗೆ ಅಂತ ಅನ್ಕೊಂಡ್ ಒಂದ್ ತರ್ಟಿ ಪರ್ಸೆಂಟ್ ತುಂಬಾ ನೆಗೆಟಿವ್ ಆಗಿ ಮ್ಯಾಮ್ ಬಗ್ಗೆ ಸ್ಪ್ರೆಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಆ ಟೈಮಲ್ಲೆಲ್ಲ ನಾವು ಜಸ್ಟ್ ಕೇಳಿಸ್ಕೊತಿದ್ದೆ, ಇಲ್ಲ ನೀವು ಕಂಪ್ಲೇಂಟ್ ಕೊಡ್ಬೇಕು ಅನ್ನೋ ತರ ಕೆಲವರು ಮಾತಾಡಿದ್ರು. ಬಟ್ ನಮ್ ಪರ್ಸನಲ್ ಒಪಿನಿಯನ್ ಇಂದಾನೆ ಕೊಟ್ವಿ ಕಂಪ್ಲೇಂಟ್ ನ. ಆಮೇಲೆ ಹೋಗಿ ಕಂಪ್ಲೇಂಟ್ ಜಸ್ಟ್ ಸ್ಟೇಟ್ಮೆಂಟ್ ಕೊಟ್ವಿ ಅಷ್ಟೇ. ಅದೇನಿದೆಯೋ ಡಾಕ್ಯುಮೆಂಟ್ ಅದ್ ತಗೊಂಡ್ರು. ನಾವೇನ್ ಫೋನ್ ಪೇ ಮಾಡಿದೀವಿ ಅಡ್ವಾನ್ಸ್ ಅಂತ ಒಂದ್ ಐದ್ ಸಾವಿರ ಫೋನ್ ಪೇ ಮಾಡಿದೀವಿ, ಇನ್ನೆಲ್ಲ ಮಿಕ್ಕಿದ್ ಕ್ಯಾಶ್ ಅಲ್ಲೇ ಕೊಟ್ಟಿದೀವಿ. ಬಟ್ ಅವರೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಅದನ್ನೆಲ್ಲ ಸಬ್ಮಿಟ್ ಮಾಡಿದ್ದಾರೆ. ಈಗ ಐದ್ ಸಾವಿರ ಕೊಟ್ಟಿದ್ರೆ ಸಿಕ್ಸ್ಟಿ ಫೈವ್ ತೌಸಂಡ್ ಕೊಟ್ಟಿದೀವಿ ಅಂತ, ಒಂದ್ ಲಕ್ಷ ಕೊಟ್ಟಿದ್ರೆ ಆರ್ ಲಕ್ಷ ಕೊಟ್ಟಿದೀವಿ ಅಂತ ಏಂತಕ್ ಮಾಡಿದಾರೋ ನಮ್ಗಂತೂ ಗೊತ್ತಿಲ್ಲ. ಈಗ ಅವ್ರು ನಮ್ ಪರ ನಿಂತ್ಕೋತಾರೆ, ಮ್ಯಾಮ್ ಏನೋ ಆಪೋಸಿಟ್ ಆಗಿ ಏನೋ ಪ್ರಾಬ್ಲಮ್ ಮಾಡ್ತಿದಾರೆ ನಮ್ಗೆ ಅಂತಂದ್ರೆ ನಮ್ ಪರ ನಿಂತ್ಕೋತಾರೆ ಅಂದ್ರೆ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಏಂತಕ್ ಕೋರ್ಟ್ ಸಬ್ಮಿಟ್ ಮಾಡ್ಬೇಕಿತ್ತು ಅವರು? ಇವಾಗ ಸುಮ್ನೆ ನಮ್ಮನ್ನೆಲ್ಲ ಯೂಸ್ ಮಾಡ್ಕೊಂಡು ಅವ್ರ ಪರ್ಸನಲ್ ಗ್ರಜ್ಗಳು ಏನಿದ್ಯೋ ನಮಗ್ ಗೊತ್ತಿಲ್ಲ, ನಮ್ಮನ್ನ ಯೂಸ್ ಮಾಡ್ಕೋತಿದ್ದಾರೆ. ಈಗ ಮ್ಯಾಮ್ ಹೆಸರು ಹಾಳಾಗ್ತಿದೆ, ಅವ್ರ ಏನೇನ್ ಅವ್ರು ಮಧ್ಯೆ ಏನ್ ಮಾಡ್ತಿದ್ಯೋ ನಮಗ್ ಗೊತ್ತಿಲ್ಲ. ಬಟ್ ಏನಿಲ್ಲ, ಕ್ಲಾಸಸ್ ಎಲ್ಲ ರೆಗ್ಯುಲರ್ ಆಗಿ ನಡೀತಿತ್ತು. ಬಟ್ ಟೈಮ್ ಇಶ್ಯೂಸ್ ಆಗ್ತಿತ್ತು. ಅಂದ್ರೆ ಬ್ಯಾಚ್ ವೈಸ್ ಎಲ್ಲ ಸ್ವಲ್ಪ ಜಾಸ್ತಿ ಜನ ಆಗ್ತಿದ್ರಲ್ಲ, ಸೊ ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ಏನವ್ರು ಲೆವೆನ್ ಬಂದ್ರೆ ಲೆವೆನ್ ಥರ್ಟಿ ಅಥವಾ ಟ್ವೆಲ್ ಆತರ ಆಗ್ತಿತ್ತು, ಎಕ್ಸ್ಟೆಂಡ್ ಆಗ್ತಿತ್ತು. ಬಟ್ ಆಗ್ತಿತ್ತು, ಏನಿಲ್ಲ, ಕ್ಲಾಸಸ್ ನಡೀತಿತ್ತು, ನಮ್ಗೇನ್ ಪ್ರಾಬ್ಲಮ್ ಇರ್ಲಿಲ್ಲ. ಬಟ್ ಎಲ್ಲಾರು ಒಂದೊಂದ್ ತರ ಎಲ್ಲ ಮಾತಾಡಕ್ ಸ್ಟಾರ್ಟ್ ಮಾಡಾದ್ಮೇಲೆ ನಾವ್ ಏನ್ ಮಾಡ್ಬೇಕು ಅಂತ ಸರ್ ಅಮೌಂಟ್ ಎಲ್ಲ ಎತ್ಕೊಂಡ್ ನಮಗ್ ಗೊತ್ತಿಲ್ಲ. ಇವಾಗ ಮ್ಯಾಮ್ ಎಲ್ಲೂ ಓಡೋಗಿಲ್ಲ, ಅವ್ರಿಗೇನೋ ಪರ್ಸನಲ್ ಇಶ್ಯೂಸ್ ಇತ್ತು, ಯಾರೋ ತೀರೋಗಿದ್ರು ಅಂತ ಹೇಳಿದ್ರು. ಅದನ್ನು ಅಷ್ಟೇ ಫೋಟೋಸ್ ಎಲ್ಲ ಕಳ್ಸಿದ್ರು. ಬಟ್ ಎಲ್ಲ ಅದನ್ನು ಇಲ್ಲ, ಅವರೆಲ್ಲ ಸುಮ್ನೆ ಏನೋ ಇವಾಗ ಜಸ್ಟ್ ಇದನ್ನೆಲ್ಲ ಸಾಲ್ವ್ ಮಾಡ್ಕೋಬೇಕು, ಎಸ್ಕೇಪ್ ಆಗ್ಬೇಕು, ಫುಲ್ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಅಪ್ಸ್ಕೊಂಡ್ ಆಗಿದ್ದಾರೆ, ನಂಬೇಡಿ, ಎಲ್ಲ ಖಾಲಿ ಮಾಡ್ಕೊಂಡ್ ಹೋಗ್ತಾರೆ, ನಿಮ್ ದುಡ್ಡಂತೂ ಬರೋದಿಲ್ಲ, ಅವ್ರು ಅವಾಗಿಂದನೂ ಫ್ರಾಡ್ ಕೆಲ್ಸನೇ ಮಾಡ್ಕೊಂಡ್ ಬರ್ತಿದ್ದಾರೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ರು. ದುಡ್ಡೇನು ಎತ್ಕೊಂಡ್ ಓಡೋಗಿಲ್ಲ, ಹಂಗಿದ್ದಿದ್ರೆ ಬರ್ತಿರ್ಲಿಲ್ಲ ಅವರು. ಈಗ ಅಶೂರೆನ್ಸ್ ಕೊಟ್ಟಿದ್ದಾರೆ ರೆಗ್ಯುಲರ್ ಆಗಿ ಕ್ಲಾಸಸ್ ನಡೆಯುತ್ತೆ ಅಂತ. ಸರ್ ಛಾಯಾ ಅಂತ.
ಸರ್, ಆಕ್ಚುಲಿ ನಾನು ಇವಾಗ ನವೆಂಬರ್ ಬ್ಯಾಚ್ ಜಾಯ್ನ್ ಆಗಿದ್ದೆ. ಮ್ಯಾಮ್ ನಮ್ಗೆ ಕ್ಲಾಸ್ ಕೊಡ್ತಾ ಇದ್ರು, ನಾನು ರೆಗ್ಯುಲರ್ ಆಗಿ ಕ್ಲಾಸ್ ಬರ್ತಾ ಇದ್ದೆ. ಸೊ ಮೈಸೂರಲ್ಲೇನೋ ಇಶ್ಯೂ ಆಗುತ್ತೆ ಅಂತ ಅಂದ್ರು. ನಾವು ಮಂಡೇ ಬಂದ್ಬಿಟ್ಟು ಮ್ಯಾಮ್ ಹತ್ರ ಅದನ್ನ ಕ್ಲಾರಿಟಿನೂ ತಗೋತೀವಿ. ಸೊ ಕ್ಲಾರಿಟಿ ಕೊಟ್ಟಿರ್ತಾರೆ ಮ್ಯಾಮ್ ನಮ್ಗೆ, ಕ್ಲಾಸ್ ನಡೆಸ್ತೀನಿ, ಏನು ಪ್ರಾಬ್ಲಮ್ ಇಲ್ಲ, ನೀವು ಕ್ಲಾಸ್ ಬನ್ನಿ ಅಂತಾನು ಹೇಳಿದ್ರು. ಸೊ ಅದಾದ್ಮೇಲೆ ನಾವು ಕೆಳಗಡೆ ಬರ್ತೀವಿ, ಯಾರೋ ಸೀನಿಯರ್ಸ್ ಎಲ್ಲ ನ್ಯೂಸ್ ಅವ್ರನ್ನೆಲ್ಲ ಕರ್ಕೊಂಬಂದ್ ಗಲಾಟೆ ಮಾಡ್ತಾರೆ. ಅವತ್ತು ನಾನು ಮ್ಯಾಮ್ ಪರವಾಗೇನೆ ಮಾತಾಡಿದೀನಿ, ನಮ್ ಕ್ಲಾಸ್ ನಡೀತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಂತಾನೆ ಹೇಳಿ ನಾವೆಲ್ಲ ಮನೆಗೆ ಹೋಗಿರ್ತೀವಿ. ಸೊ ಅದಾದ್ಮೇಲೆ ಏನಾಗುತ್ತೆ ಗೊತ್ತಿಲ್ಲ, ಮ್ಯಾಮ್ ನಮ್ಗೆ ಮೆಸೇಜ್ ಹಾಕಿದ್ರು, ನಮ್ದು ಯಾರ್ದೋ ರಿಲೇಟಿವ್ ಡೆತ್ ಆಗಿದೆ, ಅವತ್ತು ಕ್ಲಾಸ್ ಇಲ್ಲ ಅಂತ. ಸೊ ನಾವು ಸರಿ ಅಂತ ಮನೇಲೆ ಇರ್ತೀವಿ. ಆಮೇಲೆ ಯಾರೋ ಇಲ್ಲಿ ಪಿ ಜಿಲಿರೋ ಮ್ಯಾಮ್ ಸ್ಟೂಡೆಂಟ್ಸ್ ಕಾಲ್ ಮಾಡಿ ನಮ್ ಬ್ಯಾಚ್ ಅವ್ರಿಗೊಬ್ರಿಗೆ ಹೇಳ್ತಾರೆ, ಮ್ಯಾಮ್ ಪಿ ಜಿ ಎಲ್ಲ ಖಾಲಿ ಮಾಡಿದ್ದಾರೆ, ಬೊಟಿಕ್ ಎಲ್ಲ ಖಾಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸೊ ಅದಾದ್ಮೇಲೆ ನಾವು ಅದನ್ನ ನಿಜ ಅನ್ಕೊಂಡ್ ಜಸ್ಟ್ ನಾನ್ ನೋಡಕ್ ಅಂತ ಇಲ್ಲಿ ಬಂದಿದ್ದೆ, ಸರ್ ಏನಾಗಿದೆ ಅಂತ ನೋಡಕ್ಕೆ ಅಂತ ನಾನು ಇಲ್ಲಿ ಬಂದೆ. ಸೊ ಬಂದ್ಮೇಲೆ ಅಲ್ಲಿ ಕೆಲವು ಸೀನಿಯರ್ಸ್ ಏನ್ ಮಾಡಿದ್ರು, ನಿನ್ನೆ ನೀನು ಮ್ಯಾಮ್ ಪರವಾಗಿ ಯಾವ ಬೇಸಿಸ್ ಅಲ್ಲಿ ಮಾತಾಡ್ದೆ, ನಿನ್ಗೆ ಮ್ಯಾಮ್ ಬಗ್ಗೆ ಏನ್ ಗೊತ್ತಿತ್ತು ಅಂತ ಮಾತಾಡ್ದೆ, ನೀನ್ ಇವಾಗ ಜಾಯ್ನ್ ಆಗಿದ್ಯಾ, ಒಂದ್ ವಾರ ಕ್ಲಾಸ್ ತಗೊಂಡವ್ರು ಒಳ್ಳೆಯವರು ಅಂತ ಹೆಂಗ್ ಜಡ್ಜ್ ಮಾಡ್ತೀಯಾ ನೀನು, ಏನ್ ಬೇಸಿಸ್ ಅಲ್ಲಿ ಮ್ಯಾಮ್ ಪರವಾಗಿ ನೀನ್ ಮಾತಾಡ್ದೆ, ನನ್ನ ನಿನ್ನಿಂದಾನೇ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿರೋದು, ಅವ್ರ ಪರವಾಗಿ ಮಾತಾಡಿ ನೀನೇ ಪ್ರಾಬ್ಲಮ್ ಮಾಡಿದ್ಯಾ, ಸೊ ಇವಾಗ ಬಂದ್ಬಿಟ್ಟು ನೀನು ನಮ್ ಪರವಾಗಿ ಮಾತಾಡು, ನಮಗ್ ಅನ್ಯಾಯ ಆಗಿದೆ, ಇವಾಗ ಓಡೋಗಿದ್ದಾರೆ, ಈ ಓಡೋದಕ್ ಒಂದು ರೀಸನ್ ನೀನು ಕೂಡ ಹೌದು, ಇವತ್ತು ನೀನು ಮಾತಾಡ್ಬೇಕು, ಮೀಡಿಯಾದಲ್ಲಿ ಬಂದ್ ಮಾತಾಡಿ ಮ್ಯಾಮ್ಗೆ ಆಪೋಸಿಟ್ ಆಗಿ ಸ್ಟೇಟ್ಮೆಂಟ್ ಕೊಡು ನೀನು, ನಿನ್ನೆ ನಾನು ಹೇಳಿದ್ದೆಲ್ಲ ರಾಂಗು, ಅವ್ರು ಓಡೋಗಿದ್ದಾರೆ, ಇವತ್ತು ಕ್ಲಾಸ್ ಕೊಟ್ಟಿಲ್ಲ ನಮ್ಗೆ, ಅದೇನಾಗಿದೆ ಅದನ್ನ ಹೇಳು, ನೀನು ನಮಗ್ ಸಪೋರ್ಟ್ ಮಾಡಿ ಮಾತಾಡು ಅಂತ ಹೇಳಿದ್ರು ಸರ್. ಅವಾಗ ನಾನು ಒಂದ್ ಮೀಡಿಯಾಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಇಲ್ಲ ಅಂತ ಅಲ್ಲ, ಕೊಟ್ಟೆ. ಮತ್ತೆ ಕಂಪ್ಲೇಂಟ್ ಮಾಡಕ್ಕೆ ಕರ್ಕೊಂಡ್ ಹೋದ್ರು. ಬಟ್ ನಾನೇನ್ ಮಾಡ್ದೆ, ಹೋದೆ ಅವ್ರ ಜೊತೆ, ಹೋಗಿಲ್ಲ ಅಂತ ನಾನು ಏನು ಹೇಳ್ತಾ ಇಲ್ಲ, ನಾನು ಹೋಗಿದ್ದೀನಿ. ಬಟ್ ನಾನು ಯಾವ್ದು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾಕಂದ್ರೆ ಅಲ್ಲಿ ಓಡೋಗಿದಾರೆ ಏನು ನಮಗ್ ಗೊತ್ತಿಲ್ಲ, ನಮಗ್ ಕಾಂಟ್ಯಾಕ್ಟ್ ಸಿಕ್ಕಿರ್ಲಿಲ್ಲ ಮ್ಯಾಮ್. ಅದು ಬಿಟ್ರೆ ನಾನು ಸ್ಟೇಷನ್ ಹತ್ರ ಕರೆದ್ರು, ನಾವು ಹೋಗಿದೀವಿ, ನಮ್ ಬ್ಯಾಚರ್ ಎಲ್ಲಾರು ಹೋಗಿದೀವಿ. ಬಟ್ ನಮ್ ನವೆಂಬರ್ ಬ್ಯಾಚರ್ ಯಾರುನು ನಾವೆಲ್ಲೂನು ಕಂಪ್ಲೇಂಟ್ ಕೊಟ್ಟಿರೋದಾಗ್ಲಿ ಇನ್ನೊಂದ್ ಇನ್ನೊಂದ್ ಮಾಡಿಲ್ಲ. ಹೋದವರು ಸ್ವಲ್ಪ ಹೊತ್ತು ಆದ್ಮೇಲೆ ನಮ್ಗೆ ಅಲ್ಲೇನ ನಾವ್ ಯಾಕೆ ಇವ್ರ ಜೊತೆ ಸೇರ್ಕೊಂಡ್ ಕಂಪ್ಲೇಂಟ್ ಎಲ್ಲ ಕೊಡ್ಬೇಕು, ಸರಿ ನಾವ್ ವೆಯ್ಟ್ ಮಾಡೋಣ ಅಂತ ನಮ್ ಬ್ಯಾಚರ್ ಎಲ್ಲ ನಾವ್ ಮಾತಾಡ್ಕೊಂಡು ನವೆಂಬರ್ ಬ್ಯಾಚರ್ ನಾವ್ ರಿಟರ್ನ್ ಬಂದ್ವಿ ಅಲ್ಲಿಂದ. ಅಂದ್ರೆ ನಾವು ಕೊಡಲ್ಲ ಅಂತ ಅವ್ರ ಹತ್ರ ಏನ್ ಹೇಳಿಲ್ಲ. ಸೊ ನಾವೇ ಇಲ್ಲ ನಾವು ಊಟ ಮಾಡಿಲ್ಲ, ಬೆಳಗ್ಗೆಯಿಂದ ಊಟ ಮಾಡ್ಕೊಂಬತ್ತೀವಿ, ಈ ತರ ರೀಸನ್ ಹೇಳ್ಬಿಟ್ಟು ನಾವು ವಾಪಸ್ ಬಂದ್ವಿ ಅಲ್ಲಿಂದ. ಸೊ ವಾಪಸ್ ಬಂದ್ರೆ ಮತ್ತೆ ಹೋಗ್ಲಿಲ್ಲ. ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗು ಮಾಮು ನಮ್ಗೆ ಗ್ರೂಪ್ ಕಾಲ್ ಅಲ್ಲಿ ಕನೆಕ್ಟ್ ಆಗ್ಬಿಟ್ಟು ಹೇಳಿದ್ರು, ಇಲ್ಲ ಈ ತರ ಇಶ್ಯೂ ಆಗಿದೆ, ನಾನ್ ಬರ್ತೀನಿ, ನೀವೇನು ವರಿ ಮಾಡ್ಬೇಡಿ, ನಾನ್ ನಿಮ್ಗೆ ಕ್ಲಾಸ್ ಕೊಡ್ತೀನಿ ಅಂತ ನಮ್ಗೆ ಮಾಮು ಆ, ಹೇಳಿದ್ರು. ಹೇಳಿದ್ಮೇಲೆ ನಾವ್ ಯಾರು ಮತ್ತೆ ಯಾವ್ದಕ್ಕೂ ಅವ್ರ ಜೊತೆ ಯಾರ ಜೊತೆನೂ ಮಿಂಗಲ್ ಆಗಿಲ್ಲ ಸರ್. ಅದಾದ್ಮೇಲೆ ತುಂಬಾ ಜನ ನನಗ್ ಕಾಲ್ ಮಾಡಿದ್ರು, ನೀನು ಫೇಕು, ನೀನು ಮ್ಯಾಮ್ದು ರೈಟ್ ಹ್ಯಾಂಡು, ನೀನು ಲೆಫ್ಟ್ ಹ್ಯಾಂಡು, ನಿನಗೆಲ್ಲ ಮ್ಯಾಮ್ ಎಲ್ಲಿದ್ದಾರೆ ಎಲ್ಲ ಗೊತ್ತು, ಆ, ನೀನ್ ಬೇಕಂತ ನಮ್ ಜೊತೆ ಸೇರ್ಕೊಂಡು ನಮ್ ಹತ್ರ ಇನ್ಫಾರ್ಮೇಶನ್ ತಗೊಂಡ್ ಹೋಗ್ಬಿಟ್ಟು ಮ್ಯಾಮ್ಗೆ ಹೇಳ್ತಾ ಇದೀಯಾ, ನೀನೇ ರೈಟ್ ಹ್ಯಾಂಡು, ಈ ತರ ಎಲ್ಲ ಕಾಲ್ ಮಾಡಿ ನಂಗೆ ಎದುರ್ಸಕ್ ಸ್ಟಾರ್ಟ್ ಮಾಡಿದ್ರು. ಇವಾಗ ನೀನ್ ಸ್ಟೇಷನ್ ಹತ್ರ ಬಾ, ನೀನು ಲಾಯರ್ ಹತ್ರ ಹೋಗ್ತಾ ಇದೀವಿ ಬಾ, ಅಲ್ ಬಾ ಇಲ್ ಬಾ ಅಂತ ಕರೆದ್ರು. ಬಟ್ ನಾನು ಎಲ್ಲೂ ಬರಲ್ಲ ಅಂತ ಹೇಳಿದ್ರು. ನನ್ನ ಹಸ್ಬೆಂಡ್ ಹೇಳಿದ್ರು, ನೀನು ಕ್ಲಾಸಿಗೆ ಹೋಗಿದ್ಯಾ, ನಿನ್ಗೆ ಅವ್ರು ಕ್ಲಾಸ್ ಕೊಡ್ತೀನಿ ಅಂದಿದ್ದಾರೆ, ನೀನ್ ಯಾರ ಜೊತೆ ಎಲ್ಲೂ ಏನ್ ಹೋಗೋದ್ ಬೇಡ, ಸುಮ್ನೆ ಮನೇಲಿರೋ, ಅವ್ರು ಬಂದ್ಮೇಲೆ ಏನಿರುತ್ತೆ ನಾವ್ ಹೋಗಿ ಮಾತಾಡಿ ಕ್ಲಾಸ್ ತಾನೇ ಬೇಕು, ಕ್ಲಾಸ್ ತಗೊಳ್ಳೋಣ, ನಮ್ಗೇನ್ ಯಾವ ರೀಫಂಡ್ ಏನು ಬೇಡ, ನಾವ್ ಅವ್ರನ್ನ ನಂಬ್ಕೊಂಡ್ ಕ್ಲಾಸ್ಗೆ ಅಂತ ಹೋಗಿದೀವಿ, ಸೊ ಕ್ಲಾಸ್ ಕೊಡ್ತೀನಿ ಅಂತ ಹೇಳಿದಾರೆ, ಸುಮ್ನೆ ಆಗು ಅಂತಂದ್ರು. ಅದಾದ್ಮೇಲೆ ನಾನು ಯಾವ ಸೀನಿಯರ್ಸ್ ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್. ಅವ್ರು ಮಾಡಿದ್ರು ನಾನು ಮತ್ತೆ ಕಾಲು ತೆಗಿಯಕ್ ಹೋಗ್ಲಿಲ್ಲ. ಮ್ಯಾಮ್ ಕ್ಲಾಸ್ ಕೊಡ್ತಾರೆ ಅಂತ ನಾನು ನಂಬ್ಕೊಂಡು ಸುಮ್ನೆ ಆದ್ವಿ. ಆಮೇಲೆ ಮ್ಯಾಮ್ ನಮ್ಗೆ ಮತ್ತೆ ಕರ್ದಿ ನಾನ್ ಮಂಡೆಯಿಂದ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದಾರೆ. ಇವಾಗ ನನ್ಗೆ ನಾಳಿದ್ದಿಂದ ಕ್ಲಾಸ್ ಕೊಡ್ತಾರೆ. ಸೊ ನಾವು ನಾಳಿದಿಂದ ಕ್ಲಾಸ್ ಹೋಗ್ತಾ ಇದೀವಿ, ನಮ್ಗೇನ್ ಪ್ರಾಬ್ಲಮ್ ಇಲ್ಲ ಸರ್. ಕ್ಲಾಸ್ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತ ಕ್ಲಾಸ್ ತಗೊಂಡು ನಾವು ಸುಳ್ಳು ಹೇಳ್ಬಾರ್ದು. ಎತ್ಕೊಂಡು ಓಡೋಗಿದ್ರೆ ಅವ್ರು ವಾಪಸ್ ಬರ್ತಾ ಇರ್ಲಿಲ್ಲ. ಸೊ ಅವ್ರಿಗೇನ್ ಪರ್ಸನಲ್ ಇಶ್ಯೂ ಇತ್ತು ನಮಗ್ ಗೊತ್ತಿಲ್ಲ ಅದು. ಬಟ್ ಮ್ಯಾಮ್ ಹೋಗಿದ್ದಿದ್ದಂತೂ ನಿಜ. ಫಿಫ್ಟೀನ್ ಡೇಸ್ ನಮ್ಗೆ ಯಾರಿಗೂ ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿಲ್ಲ. ಬಟ್ ಅವ್ರ ಪ್ರಾಬ್ಲಮ್ ನಮಗೂ ಗೊತ್ತಿಲ್ಲ ಅಲ್ಲ ಸರ್, ಅದ್ರ ಬಗ್ಗೆ ನಾನ್ ಮಾತಾಡಲ್ಲ. ಬಟ್ ನಮಗ್ ಏನಂದ್ರೆ ಕ್ಲಾಸ್ ಕೊಟ್ಟಿದ್ದಾರೆ, ಬಟ್ ಹತ್ ನಿಮಿಷನೇ ಕೊಟ್ಟಿದ್ದಾರೆ. ನಾನು ತುಂಬಾ ಹೊತ್ತು ತಕೊಂಡ್ರು ಅಂತಾನೆ ಹೇಳಲ್ಲ, ಹತ್ ನಿಮಿಷ ಕೊಟ್ಟಿದ್ದಾರೆ. ಆ ಹತ್ ನಿಮಿಷ ಕ್ಲಾಸ್ ಅಲ್ಲಿ ನಮ್ಗೆ ಹತ್ತು ಅವರ್ಗೆ ಆಗೋಷ್ಟು ಡೌಟ್ ಬರುತ್ತೆ. ಸೊ ಅದನ್ನ ನಾವು ಅಲ್ಲೇ ಡೌಟ್ ಕ್ಲಾರಿಟಿ ಮಾಡ್ಕೊಂಡಿದೀವಿ. ಮತ್ತೆ ಏನಂದ್ರೆ ನಮ್ಗೆ ಹೋಮ್ ವರ್ಕ್ ಜಾಸ್ತಿ ಇರುತ್ತೆ. ಇವಾಗ ಹತ್ ನಿಮಿಷ ಮಾಡಿದ್ರೆ ನಮ್ಗೆ ಒಂದ್ ವಾರಕ್ಕೆ ಆಗೋಷ್ಟು ಹೋಮ್ ವರ್ಕ್ ಇರುತ್ತೆ. ಸೊ ಎತ್ಕೊಂಡು ಓಡೋಗಿದ್ದಾರೆ ಅನ್ನೋದು ಅದು ಸುಳ್ಳು ಸರ್, ಎಲ್ಲೂ ಓಡೋಗಿಲ್ಲ. ಓಡೋಗಿದ್ರೆ ಇವತ್ತು ಅವ್ರು ವಾಪಸ್ ಬರ್ತಾ ಇರ್ಲಿಲ್ಲ. ಸೊ ವಾಪಸ್ ಬಂದಿದ್ದಾರೆ ಅವರು, ಕ್ಲಾಸ್ ಕೊಡ್ತಾರೆ ಅಂತ ನಮಗ್ ಗೊತ್ತು. ಮಂಡೆಯಿಂದ ಕ್ಲಾಸ್ ಆಸ್ ಯೂಶುವಲ್ ಕೊಡ್ತೀನಿ ಅಂತ ನಮ್ಗೆ ಹೇಳಿದ್ದಾರೆ. ನಾವು ಕ್ಲಾಸಿಗೆ ಹೋಗ್ತಾ ಇದೀವಿ ಸರ್.
ನಿಮ್ಮ ಹೆಸರು ಮೇಡಮ್?
ರೋಜಾ ಅಂತ ಸರ್.
ಸರ್ ನಮಸ್ತೆ. ನಾನು twenty twenty four last year batch. ನಾನು ಸೇರ್ಕೊಂಡು ನಂದು ತ್ರೀ ಮಂತ್ಸ್ ಕೋರ್ಸು ನಾನು ಕಂಪ್ಲೀಟ್ ಮಾಡಿದ್ದೀನಿ. ಈಗ ಆಲ್ರೆಡಿ ನಾನು ಒನ್ ಇಯರ್ ಆಯ್ತು ಕೋರ್ಸ್ ಕಂಪ್ಲೀಟ್ ಆಗಿ. ಒನ್ ಇಯರ್ ಇಂದ ನಾನು ಏನ್ ಇನ್ವೆಸ್ಟ್ ಮಾಡಿದ್ದೀನಿ, ನಂದು ಫಿಫ್ಟಿ ಫೈವ್ ತೌಸಂಡ್ ಏನು ಕೋರ್ಸು ತ್ರೀ ಮಂತ್ಸ್ದು ಕಂಪ್ಲೀಟ್ ಆಗಿದೆ. ಸೊ ನಾನೇನು ಫ್ಯಾಬ್ರಿಕ್ ಆಗಿರ್ಬೋದು, ಪ್ರತಿಯೊಂದು ನಂದು ಖರ್ಚಾಗಿದೆ. ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ತನಕ ಖರ್ಚಾಗಿದೆ ಟೋಟಲ್. ಸೊ ನಾನು ಏನ್ ಇನ್ವೆಸ್ಟ್ ಮಾಡಿದ್ದೆ ವಿತ್ ಇನ್ ಒನ್ ಇಯರು ಇಲ್ಲ, ವಿತ್ ಇನ್ ಏಯ್ಟ್ ಮಂತ್ಸ್ ಒಳಗಡೆನೆ ನಾನು ಏನ್ ಇನ್ವೆಸ್ಟ್ ಮಾಡಿದ್ದೀನಿ, ಒಂದು ಟೀ ಕುಡ್ದಿದ್ದನ್ನು ಕೂಡ ನಾನು ನೋಟ್ ಮಾಡ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಇನ್ಕಮ್ ರಿಟರ್ನ್ ತೆಗ್ದಿದ್ದೀನಿ. ಅದ್ರ ಜೊತೆಗೆ ನಾನು ಪ್ರಾಫಿಟ್ ಅಲ್ಲಿ ಇದ್ದೀನಿ. ಇವಾಗ ಏನು ಸದ್ಯಕ್ಕೆ ನಾನು ಕಂಪ್ಲೀಟ್ ಇಲ್ಲಿವರೆಗೂ ನಾನೇನು ಇನ್ವೆಸ್ಟ್ ಮಾಡಿರೋದು ಅದ್ರ ಜೊತೆಗೆ ಪ್ರಾಫಿಟ್ ತೆಗ್ದಿದ್ದೀನಿ. ನಾನು ಓಲ್ಡ್ ಸ್ಟೂಡೆಂಟ್ ಮ್ಯಾಮ್ಗೆ. ಸೊ ಇವಾಗ ಇನ್ನೊಂದೇನು ಅಂತ ಅಂದ್ರೆ, ಯಾರ್ಯಾರೆಲ್ಲ ಏನು ಕಿಡಿಗೇಡಿಗಳನ್ಬೋದು ಅಥವಾ ಅವರಿಗೆ ಒಂದಿಬ್ರು ಅಸಮಾಧಾನ ಆಗಿರತ್ತೆ, ಎಲ್ಲರಿಗೂ ಸ್ಯಾಟಿಸ್ಫೈ ಮಾಡ್ಬೇಕು ಅಂತಾನೂ ಆಗಲ್ಲ. ಸೊ ಯಾರಿಗೆ ಅಸಮಾಧಾನ ಇರತ್ತೆ ಅವರು ಇನ್ನೂ ಒಂದಷ್ಟು ಜನರನ್ನ ಮ್ಯಾನಿಪುಲೇಟ್ ಮಾಡಿ ಅವ್ರಿಗೆ ತಲೆಗೆ ತುಂಬಿ ಈ ತರ ಮಾಡಿದ್ದಾರೆ ಅಂತ ನನ್ಗನ್ಸೋದು. ಯಾಕೆಂದ್ರೆ ಈಗ ಡೌಟ್ಸ್ ಅಂದ್ಮೇಲೆ ಒಂದ್ ಇನ್ಸ್ಟಿಟ್ಯೂಷನ್, ಒಂದ್ ವಿದ್ಯಾಸಂಸ್ಥೆ ಅಂತ ಅಂದ್ಮೇಲೆ ಆ ಒಂದ್ ಒಂದು ಲೆಕ್ಚರರ್ ಹೇಳೋದು ಪ್ರತಿಯೊಬ್ರಿಗೂ ಅರ್ಥ ಆಗತ್ತೆ ಅಂತಾನೂ ಏನಿಲ್ಲ. ಕೆಲವೊಬ್ರಿಗೆ ಅರ್ಥ ಆಗತ್ತೆ, ಅದು ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ಬರಿಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ನಾಲ್ಕ್ ಸಲ ಹೇಳಿದ್ರೆ ಅರ್ಥ ಆಗುತ್ತೆ. ಸೊ ನಾಲ್ಕ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗದೆ ಇರೋರು, ಎರಡ್ ಸಲ ಹೇಳಿದ್ರೆ ಅರ್ಥ ಆಗದೆ ಇರೋರು ಅದನ್ನ ತಪ್ಪು ಅರ್ಥ ಮಾಡ್ಕೊಂಡು ಅಥವಾ ಗೊತ್ತಾಗ್ದೇನೆ ಇನ್ನೊಂದ್ಸಲ ಕೇಳಕ್ಕೆ ಹೆಸಿಟೇಟ್ ಮಾಡ್ಕೊಂಡು ಅವರು ಈ ತರ ಎಲ್ಲ ಮಾಡಿರಬಹುದು ಅನ್ನೋದು ನನ್ನ ಪರ್ಸನಲ್ ಅಭಿಪ್ರಾಯ. ಸೊ ಅವರು ಮ್ಯಾಮ್ ಆಮೇಲೆ ಸ್ವಲ್ಪ ಬಿಡಿ ಬಿಸಿ ಸ್ಕೆಡ್ಯೂಲ್ ಅವ್ರದ್ದು. ಆಮೇಲೆ ಇಲ್ಲಿ ಫ್ಯಾಕಲ್ಟೀಸ್ ಇಲ್ಲ, ಹತ್ತು ಜನ ಫ್ಯಾಕಲ್ಟೀಸು ಹನ್ನೊಂದು ಜನ ಫ್ಯಾಕಲ್ಟೀಸ್ ಯಾರು ಇಲ್ಲ, ಇರೋದು ಒಬ್ರೇ ಮ್ಯಾಮ್. ನಾವ್ ಅವ್ರ ಹತ್ರನೇ ಏನಿದ್ರು ಡೌಟ್ಸ್ ಗಳೆಲ್ಲ ಹೋಗಿ ಕೇಳ್ತಾ ಇದ್ವಿ. ನಾನು ಕೇಳಿದೀನಿ, ಅವ್ರು ನಾವಿದ್ದಾಗ್ಲೂ ಸ್ವಲ್ಪ ಬ್ಯುಸಿ ಆಗಿದ್ರು, ಓಡಾಡ್ತಾ ಇದ್ರು. ಸೊ ನಾವು ಫ್ರೀ ಟೈಮ್ ಅಲ್ಲಿ ನಾವು ನಮಗೆ ಏನ್ ಡೌಟ್ಸ್ ಇದ್ರು ನಾವು ಕೇಳ್ಕೊಂಡು ನಾವು ನಮ್ಮ ಡೌಟ್ಸ್ ನ ನಾವು ಕ್ಲಿಯರ್ ಮಾಡ್ಕೋತಾ ಇದ್ವಿ. ಸೊ ಅದೇ ತರ ಈಗ ಏನಿದೆ ಸಿಚುವೇಶನ್, ಯಾರು ಏನು ಎಫ್ ಐ ಆರ್ ಹಾಕಿರ್ಬಹುದು, ಗುರುಗಳ ಮೇಲೆ ಎಫ್ ಐ ಆರ್ ಹಾಕಿರ್ಬಹುದು, ಅವರು ಇದೇ ತರ ಫ್ರೀ ಮಾಡ್ಕೊಂಡು ಕೇಳಿದಿದ್ರೆ ಇಷ್ಟು ತುಂಬಾ ಜನಕ್ಕೆ ಟೈಮ್ ವೇಸ್ಟ್ ಆಗ್ತಾ ಇರ್ಲಿಲ್ಲ ನಂದು ಅಭಿಪ್ರಾಯ. ತುಂಬಾ ಜನಕ್ಕಾಗಿರ್ಬಹುದು. ಆಮೇಲೆ ಇವಾಗ ಮ್ಯಾಮ್ಗೆ ಏನು ಇವಾಗ ಈ ಇನ್ಸ್ಟಿಟ್ಯೂಷನ್ ಮೇಲೆ, ಈ ವಿದ್ಯಾಸಂಸ್ಥೆ ಮೇಲೆ ಏನು ಆಪಾದನೆ ಬಂದಿದೆ, ಈ ತರ ಎಲ್ಲ ಆಗ್ತಾ ಇರ್ಲಿಲ್ಲ. ಆಮೇಲೆ ಇಬ್ ಒಂದಿಬ್ರು ಮೂವರು ಅದ್ ಯಾರು ಅಂತ ನನ್ಗೆ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ, ಅವರು ಏನ್ ಬ್ಲೇಮ್ ಮಾಡಿದ್ದಾರೆ, ಆ ಬಹುಶಃ ನೇರವಾಗಿ ಕುತ್ಕೊಂಡು ಮಾತಾಡಿದ್ರೆ ಇಷ್ಟು ಅವ್ರ ಜೊತೆಗೆ, ಅವ್ರ ಸಮಯದ ಜೊತೆಗೆ, ದುಡ್ಡು ಜೊತೆಗೆ ಬೇರೆಯವ್ರ ಸಮಯನೂ ವ್ಯರ್ಥ ಆಗ್ತಾ ಇರ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ಏನಿದ್ರು ನೇರವಾಗಿ ಮ್ಯಾಮ್ಗೆ ಕೇಳ್ಕೊಂಡು ಸಾಲ್ವ್ ಮಾಡ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಿತ್ತು. ನನ್ನ ಹೆಸರು ಅಕ್ಷತಾ ಅಂತ.